ಉಡುಪಿಯಲ್ಲಿ ಎಸ್‌ಡಿಪಿಐ ನಾಯಕ ರಿಯಾಜ್ ಕಡಂಬು ಮಾತನಾಡಿದ್ದು, ಪಾಕ್ ಪರ ಘೋಷಣೆ, ನಜೀರ್ ಸಾಬ್ ಜಿಂದಾಬಾದ್, ಎಫ್ಎಸ್ಎಲ್ ವರದಿ, ಮೂರು ಜನ ಅಮಾಯಕರನ್ನ ಬಂಧನ ಮಾಡಿದ್ದಾರೆ. ಇದು ಬೋಗಸ್ ಆಗಿ ನಡೆದ ಬಂಧನ ಪ್ರಕರಣ. ಪಾಕ್ ಪರ ಘೋಷಣೆ ಕೂಗಿಲ್ಲ ಎಂದು ಕಾಂಗ್ರೆಸ್ ಸರ್ಕಾರಕ್ಕೆ ಗೊತ್ತಿದೆ. ಈ ವಿಡಿಯೋ ಬಿಜೆಪಿ ಫೇಕ್ ಫ್ಯಾಕ್ಟರಿಯಲ್ಲಿ ರೆಡಿಯಾಗಿದೆ. ಈ ದೇಶದ ಮುಸಲ್ಮಾನರಿಗೆ ಪಾಕ್ ಪರ ಘೋಷಣೆ ಕೂಗುವ ಗತಿಗೇಡು ಬಂದಿಲ್ಲ, ಪಾಕ್ ಜಿಂದಾಬಾದ್ ಹಾಕಿಲ್ಲ ಎಂಬ ಕ್ಲಾರಿಟಿ ಎಸ್ಡಿಪಿಐಗೆ ಇದೆ ಎಂದಿದ್ದಾರೆ.
ಚರ್ಚೆಗಳು ನೋಡ್ತಾ ಇರುವಾಗ ಬಿಜೆಪಿಯ ಸಂಸದರ ನಡೆಗಳು ಇದನ್ನ ರಾಜ್ಯದ ಪೊಲೀಸ್ ಇಲಾಖೆಗಳಿಗೆ ಅಥವಾ ರಾಜ್ಯದ ಸರ್ಕಾರದ ಕಡೆಗೆ ಬೆರಳು ತೋರಿಸುವಂತದ್ದು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಮೋದಿ ಸರ್ಕಾರ ಬಂದ ನಂತರ ಇಡೀ ದೇಶದಲ್ಲಿ ಹಲವಾರು ಘಟನೆಗಳು ನಡೆದಿದೆ. ಪುಲ್ವಾಮಾ ದಾಳಿಯಂತಹ ಘಟನೆಗಳು ಇದೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ವೈಫಲ್ಯದ ಭಾಗವಾಗಿದೆ. ಈ ರಾಮೇಶ್ವರಂ ಕೆಫೆ ಈ ದಾಳಿಯ ವಿಚಾರ ಏನಿದೆ ಏನಿದೆ ಇದನ್ನು ಕೂಡ karnataka ರಾಜ್ಯ ಸರ್ಕಾರದ ಅಥವಾ karnataka ಕಡೆಗೆ ಬಿಜೆಪಿ ಸಂಸದರು, ಬಿಜೆಪಿ ನಾಯಕರು ಬೆರಳು ತೋರಿಸಬೇಕಾದ ಅಗತ್ಯತೆ ಇಲ್ಲ. ಇದರಲ್ಲಿ ಕೇಂದ್ರ ಸರ್ಕಾರದ ವೈಫಲ್ಯವೂ ಕೂಡ ಇದೆ. ಈ ರೀತಿಯಾದಂತಹ ಘಟನೆಗಳು ನಡೆಯದಂತೆ ತಡೆ ತರಬೇಕಾದಂಥದ್ದು ಇದು ದೇಶದ ರಕ್ಷಣೆ ವಿಚಾರ. ಇದು ಬಾಂಬ್ ದಾಳಿಗಳು ನಡೆಯುವಂಥದ್ದು, ಬ್ಲಾಸ್ಟ್ಗಳು ನಡೆಯುವಂಥದ್ದು, ಇದು ಕೇಂದ್ರ ಸರ್ಕಾರ ಈ ಕುರಿತು ಮುತುವರ್ಜಿ ವಹಿಸುವ ಇದನ್ನ ತಡಿಬೇಕಾದಂಥ ಕೆಲಸಗಳಿದು. ಇದು ನಿರಂತರವಾಗಿ ದೇಶದಲ್ಲಿ ನಡೀತಾ ಇದೆ. ಇಲ್ಲಿ ಮಾತೆತ್ತಿದ್ರೆ ದೇಶಭಕ್ತರು ದೇಶಭಕ್ತರು ಅಂತ ಹೇಳುವಂತ ಬಿಜೆಪಿ ಸರ್ಕಾರ ಪುಲ್ವಾಮಾ ದಾಳಿ ವಿಚಾರದಲ್ಲಿ ಮಾಡಿದ್ದೇನು, ಅದರ ತನಿಖೆ ಎಲ್ಲಿವರೆಗೆ ನಡೆಯಿತು? ಈ ಅಲ್ಲಿನ ಸೈನಿಕರ ಕುಟುಂಬಗಳಿಗೆ ಇವರು ಕೊಟ್ಟಂತ ನ್ಯಾಯವೇನು? ಆ ಯೋಧರಿಗೆ ನ್ಯಾಯವಿಲ್ವಾ? ಹಾಗೆ ಇವರಿಗೆ ದೇಶಭಕ್ತ ನೆನಪಾಗುದಿಲ್ವಾ? ನಾವು ಹೇಳುವಂತದ್ದು ಇಲ್ಲಿನ ಮೋದಿ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತದ್ದು ಇದ್ರ ಇಲಾಖೆ ಮಿನಿಸ್ಟ್ರಿಗಳಿಗೆ ನಾವು ಹೇಳುವಂತದ್ದು ಈ ಕುರಿತ ತನಿಖೆಯ ವರದಿ ಏನಿದೆ ಇದನ್ನು ಕೂಡಲೇ ಬಹಿರಂಗಪಡಿಸಬೇಕು. ಇದು ಎಲ್ಲಿ ನಡೆದಂತ ವೈಫಲ್ಯ? ಈಗಾಗಲೇ ಹ್ಮ್ ರಾಜ್ಯಪಾಲರಾಗಿದ್ದಂತಹ ಆ ಒಬ್ರು ಏನು ಕಾಶ್ಮೀರ ರಾಜ ಸತ್ಯಪಾಲ್ ಮಲಿಕ್ ರವರು ಎತ್ತಿದಂತ ಪ್ರಶ್ನೆಯನ್ನ ಅದಕ್ಕೆ ಉತ್ತರಿಸಬೇಕಂತ ಸರ್ಕಾರ ಉತ್ತರಿಸದೆ ಸತ್ಯಪಾಲ್ ಮಲಿಕ್ ರವರ ಮನೆಯ ಮೇಲೆ ಇಡಿಯನ್ನ ಕಳಿಸಿ ದಾಳಿ ನಡೆಸ್ತಾ ಇದೆ. ಯಾವುದೋ ಒಂದು ಕಾಲಘಟ್ಟದ ಕೇಸನ್ನು ಎತ್ತುಕೊಂಡು ಇವತ್ತು ಮೇಲೆ ತರ್ತಾ ಇದೆ. ಆ ಇದು ಏನು ಸತ್ಯಪಾಲ್ ಮಲಿಕ್ ರವರು ಇವರ ಒಟ್ಟಿಗೆ ಇದ್ದಾಗ ಇಲ್ಲದಂತಹ ತನಿಖೆಗಳು ಇವತ್ತು ಮೋದಿ ಸರ್ಕಾರವನ್ನು ಪ್ರಶ್ನೆ ಮಾಡುವಾಗ ಯಾಕೆ ಬರ್ತಾ ಇದೆ?